ಕೆಎಲ್ಇ ಸಭಾಂಗಣದಲ್ಲಿ ಶ್ರೀ ಕಾಮಾಕ್ಷಿ ಕೈಮಗ್ಗ ನೇಕಾರರ ಉತ್ಪಾದನೆ ಮತ್ತು ಮಾರಾಟ ಸಹಕಾರ ಸಂಘದ ಮತ್ತು ಕೈಮಗ್ಗ ಮತ್ತು ಜವಳಿ ಇಲಾಖೆ ಸಹಯೋಗ ರೇಷ್ಮೆ ಕ್ಷೇತ್ರದ ರಾಜ್ಯ ಪ್ರಥಮ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಭಾಜನರಾದ ಆರ್ ಮಂಜುನಾಥ್ ರವರು ಒಂದು ರೇಷ್ಮೆ ಅಮೃತ ವರ್ಷಿಣಿ ಸೀರೆಯಲ್ಲಿ ಇಪ್ಪತ್ತೇಳು ಸಾವಿರದ ಅರವತ್ಮೂರು ಬುಟ್ಟಗಳನ್ನು ತಿರುವಿಕೆ ಮಾಡಿದ್ದು, ಇಂತಹ ನೈಪುಣ್ಯತೆಯು ಸರೋವರದಲ್ಲಿ ಅಲೆಗಳನ್ನು ಬಿಂಬಿಸುವಂತೆ ಭಾಸವಾಗುತ್ತದೆ. ಈ ವಿನೂತನ ಸೀರೆಯು ಇದೀಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಆಯ್ಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಆರ್ ಮಂಜುನಾಥ್ ರವರಿಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನ ಪ್ರಮಾಣ ಪತ್ರ ವಿತರಣೆ ಹಾಗೂ ಅಭಿನಂದನಾ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎಂಡಿ ಲಕ್ಷ್ಮೀನಾರಾಯಣ್, ರಾಜ್ಯ ಸರ್ಕಾರ ಜವಳಿ ಅಭಿವೃದ್ಧಿ ಆಯುಕ್ತರು ಮತ್ತು ಕೈಮಗ್ಗ ಮತ್ತು ಜವಳಿ ನಿರ್ದೇಶಕರಾದ ಶ್ರೀಮತಿ ಕೆ ಜ್ಯೋತಿಯವರು, ವಿನೂತನ ರೇಷ್ಮೆ ಸೀರೆ ತಯಾರಕರಾದ ಆರ್ ಮಂಜುನಾಥ್ ಅವರು, ಇಂಡಿಯಾ ಬುಕ್ ರೆಕಾರ್ಡ್ ತೀರ್ಪುಗಾರರಾದ ಹರೀಶ್, ನೇಕಾರ ಸೇವಾ ಕೇಂದ್ರದ ಮಾರಿಮುತ್ತು, ಕಾವೇರಿ ಹ್ಯಾಂಡ್ಲೂಮ್ ಅಧ್ಯಕ್ಷರಾದ ಬಿಜೆ ಗಣೇಶ್, ನೇಕಾರ ಸಮುದಾಯದ ಒಕ್ಕೂಟದ ಅಧ್ಯಕ್ಷರಾದ ಸೋಮಶೇಖರ್ ಮತ್ತು ಜವಳಿ ನಿಗಮದ ಮಾಜಿ ಅಧ್ಯಕ್ಷರಾದ ಗೋತಿಪ್ಪೇಶ್, ಸಮಾಜ ಸೇವಕಿ ಶ್ರೀಮತಿ ಸಂಗೀತಾ ಭೈರಪ್ಪ, ಸಿಲ್ಕ್ ಅಂಡ್ ಸ್ಯಾರೀಸ್ ಮಾಲೀಕರಾದ ಬಿ ಈಶ್ವರಪ್ಪ, ಕೇಂದ್ರ ರೇಷ್ಮೆ ಇಲಾಖೆಯ ವಿಜ್ಞಾನಿ ಜಗದೀಶ್ ರವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು.
ನಾವು ಕೈಮಗ್ಗ ಉಳ್ ನಶೋಗ್ತಾ ಇದೆ ಇವಾಗ. ಈಗಿನ ಕಾಲದಲ್ಲಿ ನೇಕಾರರು ಕೈಮಗ್ಗ ಬಿಟ್ಟು ವಲಸೆ ಹೋಗ್ತಿದ್ದಾರೆ, ಬೇರೆ ಕಡೆ ಹೋಗ್ತಿದ್ದಾರೆ. ಆ ಕೈಮಗ್ಗ ಉಳ್ಸೋದಕ್ಕೋಸ್ಕರ ನಮ್ಮಲ್ಲಿ ನಾವು ನಮ್ಮ ಕುಲಕಸಬು ಈ ಕೈಮಗ್ಗ ನೇಕಾರಿಕೆ, ಇದನ್ನು ಉಳ್ಸೋದಕ್ಕೋಸ್ಕರ ನಾವು ಭಾಳ ಅವಿರತವಾಗಿ ಯೋಚನೆ ಮಾಡಿಕೊಂಡು ಬಂದಾಗ ಏನಾದರೂ ಹೊಸದು ಹೊಸತನದ ಏನಾದರೂ ಒಂದು ಸೃಷ್ಟಿ ಮಾಡೋಣ ಅನ್ನೋ ದೃಷ್ಟಿಲಿ ಒಂದು ಸಮುದ್ರದ ಹತ್ರ ಹೋದಾಗ ನಮಗೆ ಒಂದು ಹೊಳಿತು.
ಬೀಚ್ ಹತ್ರ ನಿಂತ್ಕೊಂಡು ನೋಡಿದಾಗ ಅಲೆ ಬರ್ತಾ ಇತ್ತಲ್ಲ, ಸಮುದ್ರದ ಅಲೆ, ಅದನ್ನು ನೋಡಿದಾಗ ಇದನ್ನೇ ಒಂದು ಸೀರೆ ಮಾಡಿದ್ರೆ ಹೆಂಗಿರುತ್ತೆ ಅಂತ ಒಂದು ಯೋಚನೆ ಬಂತು. ಆ ಯೋಚನೆ ಬಂದಾಗ ಅದನ್ನು ನಾವು ಭಾಳ ಗ್ರಾಫ್ ಹಾಕಿ ಮತ್ತು ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಬರೀ ಪ್ರಿಂಟ್ ಮಾಡಿದ್ರೆ ಪ್ರಿಂಟ್ ಮಾಡೋದು ಈಸಿಯಾಗಿ ಪ್ರಿಂಟ್ ಮಾಡ್ಬೋದು, ಪ್ರಿಂಟ್ ಮಾಡೋದಲ್ಲ ಕೈಮಗ್ಗದಲ್ಲೇ ಬೇರೆ ಬೇರೆ ಒಂದು ಬುಟ್ಟ ಹಾಕ್ಕೊಂಡು ಅದನ್ನು ವೇರಿಯೇಷನ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋ ಒಂದು ಯೋಚನೆ ಮಾಡಿಕೊಂಡು ವೀವರ್ ಸರ್ವಿಸ್ ಸೆಂಟರ್ ಹತ್ರ ಎಲ್ಲ ಹೋಗಿ ಐಡಿಯಾ ಕೇಳ್ದೋ. ನಮ್ಮ ತುಳಸಿರಾಮ್ ಸರ್ ಒಂದು ಸ್ವಲ್ಪ ಐಡಿಯಾ ಹೇಳ್ಕೊಟ್ರು. ಅವರ ಮಾರ್ಗದರ್ಶನದಲ್ಲಿ ಅದು ತುಂಬ ಕಷ್ಟನೇ ಆಯಿತು ಸ್ಟಾರ್ಟಿಂಗು. ಒಂದು ಸೀರೆ ಎರಡು ಸೀರೆ ಎಲ್ಲ ವೇಸ್ಟ್ ಆಯಿತು. ಅದಾದಮೇಲೆ ಇದನ್ನು ಒಂದು ಆರು ತಿಂಗಳು ತೊಗೊಂಡ್ಕೊಂಡಿದ್ದೀವಿ ಇದು ಸೀರೆ ರೆಡಿ ಮಾಡೋದಕ್ಕೆ. ರೆಡಿ ಮಾಡಿದಾಗ ಬಂದು ಸೀರೆ ಎಲ್ಲ ಆದಮೇಲೆ ಕೌಂಟ್ ಮಾಡ್ತೀವಿ, ಅದು ಇಪ್ಪತ್ತೇಳು ಸಾವಿರದ ಅರವತ್ತ್ಮೂರು ಬುಟ್ಟ ಆಯಿತು. ಅದು ಅಷ್ಟೇ ಹೆಚ್ಚು ಬುಟ್ಟಗಳನ್ನ ತಿರುವಿಕೆ ಇದುವರೆಗೂ ಯಾವುದೂ ಇಲ್ಲ, ಯಾರೂ ಮಾಡಿಲ್ಲ, ಮಾಡೋಕ್ಕೂ ಆಗೋದಿಲ್ಲ ಅನ್ನೋ ದೃಷ್ಟಿಲಿ ನಾವು ಯೋಚನೆ ಮಾಡಿಕೊಂಡು ಅದನ್ನು ನಾವು ಸ್ಟೇಟ್ ಅವಾರ್ಡ್ಗೆ ಹಾಕಿದ್ರೆ ಹೇಗೆ ಹೇಗಿರುತ್ತೆ ಅಂದ್ಬಿಟ್ಟು ಸ್ಟೇಟ್ ಅವಾರ್ಡ್ಗೆ ಹಾಕ್ದು. ಅದು ಔಟ್ ಆಫ್ ಔಟು ಮಾರ್ಕ್ಸ್ ತೆಗ್ದು ಪ್ರಥಮವಾಗಿ ಅದು ಅವಾರ್ಡ್ ತಗೊಳ್ತು ಆ ಸೀರೆ, ನಾವು ನೇಯ್ದಂಥ ಸೀರೆ. ಅದಾದಮೇಲೆ ಇರೋ ಇದರಲ್ಲೇನೋ ಇನ್ನೂ ಏನಾದರೂ ಇದೇ ಸ್ಯಾರಿನ ನಾವು India book of record approach ಮಾಡಿದ್ರೆ ಹೇಗಿರುತ್ತೆ ಅಂದ್ಬಿಟ್ಟು ಅಲ್ಲಿಗೆ ಅಪ್ರೋಚ್ ಮಾಡ್ದೋ. ಅವರೆಲ್ಲ ಬಂದರು, ಇನ್ಸ್ಪೆಕ್ಷನ್ ಮಾಡಿದ್ರು, ಎಲ್ಲ ಆಯಿತು. ಅವರೂ ಆಶ್ಚರ್ಯ ಆದರು. ಇದು ತ್ರೀ ಡಿ ಎಫೆಕ್ಟಲ್ಲಿ ಕಾಣ್ತಾ ಇದೆ, ನೀವು ನೋಡ್ಬೋದು ಅಲ್ಲಿ ಸೀರೆ ತ್ರೀ ಡಿ ಎಫೆಕ್ಟಲ್ಲಿ ಅಲೆ ಬರುತ್ತಲ್ವಾ, ಆ ರೀತಿ ಸೀರೆ ಬಂತು. ಬ ಇರೋದು ನೋಡಿ ಅವರೂ ಔಟ್ ಆಫ್ ಔಟು ಮಾರ್ಕ್ಸ್ ಕೊಟ್ಟು ನಮಗೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಗೆ ಎಂಟ್ರಿ ಮಾಡಿದ್ರು. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಲಿ ಎಂಟ್ರಿ ಮಾಡಿದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ನಮ್ಮ ನೇಕಾರಿಕೆ ನಶೋಗ್ತಾ ಇರೋ ಈ ಕಾಲದಲ್ಲಿ ನಾವು ಕೈಮಗ್ಗನ ಉಳ್ಸ್ ಉಳ್ಸೋದಕ್ಕೆ ಹೊಸ ಹೊಸಬ್ರು ಹೊಸ ನೇಕಾರಿಕೆ ಮಾಡುವಂಥ ಯೂತ್ಸು ಬರಬೇಕು. ಈಗ ನಮ್ಮ ಸೀರೆ ನೋಡಾದ್ರೂ ಈಗ ಅದಕ್ಕೆ ಬೇಡಿಕೆ ಬರ್ತಾ ಇರೋದು ನೋಡಿದ್ರೆ ಕೈಮಗ್ಗ ಯಾಕೆ ನಾವು ಪುನಃ ವಲಸೆ ಹೋಗಬಾರ್ದು ಅನ್ನೋ ದೃಷ್ಟಿಲಿ ಅವ್ರು ವಾಪಸ್ ಬರಬೇಕು ಕೈಮಗ್ಗಕ್ಕೆ. ಹಾಗಾಗಿ ನಮ್ಮ ಸನಾತನ ಧರ್ಮ ಏನಿದೆ, ಕೈಮಗ್ಗ ಕುಡಿ ಗುಡಿ ಕೈಗಾರಿಕೆಗಳ ಸನಾತನ ಧರ್ಮ ಏನಿದೆ ಅದನ್ನು ನಾವು ಉಳಿಸೋ ದೃಷ್ಟಿಯಲ್ಲಿ ನಾವು ಇದು ಪ್ರಯತ್ನ ಮಾಡಿದ್ದೀವಿ. ಇದರಲ್ಲಿ ನಾವು ಸ್ವಲ್ಪ ಮಟ್ಟಿಗೆ ಸಕ್ಸಸ್ ಕೂಡ ಆಗಿದ್ದೀವಿ. ಆ ಖುಷಿ ನಮಗೆ.
ಜವಳಿ ಇಲಾಖೆ, ಜವಳಿ ಮತ್ತು ಕೈಮಗ್ಗ ಇಲಾಖೆಯ ಆಯುಕ್ತರ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ದೀನಿ. ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ಇಲಾಖೆ. ಆದರೆ ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ, ತಾಂತ್ರಿಕತೆ ಮುಂದುವರೆದ ದಿನಗಳಲ್ಲಿ ನಮ್ಮ ಹಳೆಯ ಕಮ್ಮ ಕೈಮಗ್ಗ ಇರಬಹುದು, ಅವರು ಹಿಂದೆ ಮಾಡ್ತಾ ಇದ್ದಂಥ ವಿನೂತನವಾದಂಥ, ಅತಿ ಸಾಂಪ್ರದಾಯಿಕವಾದಂಥ, ಬಹಳ ಕ್ಲಿಷ್ಟವಾದಂಥ, ನೀವು ನೋಡಿದ್ದೀರಿ ಬೇಲೂರು ಹಳೆಬೀಡಿನಲ್ಲೆಲ್ಲ ಎಂಥ ಕುಸುರಿ ಕಲೆ ಇತ್ತು ಅಂತ, ಅದೇ ರೀತಿಯೇ ಇವರು ಕೂಡ ಕೈಮಗ್ಗದಲ್ಲಿನೂ ಕೂಡ ಬಹಳ ಜನ ಮಾಡೋರಿದ್ದಾರೆ. ಅದನ್ನು ನಾವು ಗುರುತಿಸಿ ನಮ್ಮ ಕೈಮಗ್ಗ ದಿನಾಚರಣೆ ಸಮಯದಲ್ಲಿ ಅವ್ರನ್ನೆಲ್ಲ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಡೋದು, ಅವ್ರಿಗೆ ಬಹುಮಾನ ಕೊಡೋದು ರಾಜ್ಯ ಮಟ್ಟದೆಲ್ಲ ಮಾಡ್ತೀವಿ. ಆದರೆ ಮಂಜುನಾಥ್ ಅವರು ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಕೂಡ ಅವರು ನಮ್ಮ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಇದೇ ವರ್ಷ ಅವರು ಈ ಥರ ರೆಕಾರ್ಡನ್ನು ಮಾಡಿರುವಂಥದ್ದು, ಇದು ಹಿಂದೆ ನಿಮಗೆ ಕಾಣಿಸ್ತಾ ಇದೆ, ಅದು ಬಹಳ ವಿನೂತನವಾದಂಥ ಸಾರಿ, ಒಂದು ಒಳ್ಳೆಯ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿರುವಂಥದ್ದು, ಹೊಸದಾಗಿದೆ, ಭಾಳ ಹೊಸದಾಗಿದೆ. ನಮಗೆ ಭಾಳ ಖುಷಿ ಈ ಥರ ನಮ್ಮ ಸೊಸೈಟಿಯ ಕೈಮಗ್ಗ ಸೊಸೈಟಿಯಲ್ಲಿ ಇರೋರು ಕೂಡ ಇವತ್ತಿನ ತಾಂತ್ರಿಕತೆಗೆ ಸೆಡ್ಡು ಹೊಡೆದು ಹೊಸ ಹೊಸ ವಿನೂತನವಾದಂಥ ತಮ್ಮ ಕೈಮಗ್ಗದಲ್ಲಿ ಕೂಡ ಅವರು ಸಾಧನೆಯನ್ನು ಮಾಡ್ತಾ ಇರೋದು ಮತ್ತು ಆ ಸಾಧನೆಯನ್ನು ರೆಕಾರ್ಡ್ ಆಗ್ತಾ ಇರೋದು, ಆ ಸಾಧನೆ ಕೂಡ ಇವತ್ತು ರೆಕಾರ್ಡ್ ಆಗ್ತಿರೋದು ಬಹಳ ಖುಷಿಯ ವಿಚಾರ. ಹಾಗಾಗಿ ನಾನು ಕೂಡ ಈ ಸಂತೋಷದಲ್ಲಿ ಪಾಲ್ಗೊಳ್ಳೋಕ್ಕೆ ಬಂದೆ. ಜೊತೆಗೆ ನಾನು ಮಂಜುನಾಥ್ ಅವ್ರಿಗೂ ಮತ್ತು ಅವರ ತುಂಬ ಟೀಮ್ ಇದ್ದಾರೆ, ಹನುಮಂತ ಶೆಟ್ಟಿ, ಹಾಗೆ ತಿಪಟೂರಿನಲ್ಲಿ ಒಬ್ಬರು ಪಾಂಡುರಂಗ ಅಂತಿದ್ದಾರೆ. ಅವರು ಇಲ್ಲೇ ಕೈಮಗ್ಗ ಕ್ಷೇತ್ರದಲ್ಲಿ ಹಲವಾರು ಏನು ಹೊಸ ಹೊಸ ಇದನ್ನು ಕಂಡುಹಿಡಿತಾ ಇದ್ದಾರೆ, ಆವಿಷ್ಕಾರಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ ನಾವು ಅವ್ರ ಜೊತೆ ನಿಲ್ಲಬೇಕಾಗತ್ತೆ. ಜೊತೆಗೆ ಅವರು ಮುಂದಿನ ಪೀಳಿಗೆ ಕೂಡ ಅವರ ಯೋಚನೆಗಳನ್ನು, ಅವರ ಆವಿಷ್ಕಾರಗಳನ್ನು, ಸಾಧನೆಗಳನ್ನು ಮುಂದುವರಿಸಲಿಕ್ಕೆ ಅವರು ಒಂದು ಮಾದರಿ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ಭಾಳ ಸಂತೋಷ ನಮಗೆ ಮತ್ತು ಅಭಿನಂದನೆ ಕೂಡ ಮಂಜುನಾಥ್ ಅವರಿಗೆ. ಆಯುಕ್ತರಾಗಿ ನನ್ನ ಜವಾಬ್ದಾರಿ ಜಾಸ್ತಿ ಇದೆ, ಇದನ್ನೆಲ್ಲ ನೋಡ್ತಾ ಇದ್ದಾಗ ಅನಿಸ್ತದೆ ನನಗೆ. ಸೊ ಹಾಗಾಗಿ ನಾನು ಈ ಥರದ ಹಲವಾರು ಪ್ರೋಗ್ರಾಮ್ಗಳಲ್ಲಿ ಪಾಲ್ಗೊಳ್ತಾ ಇರ್ತೇನೆ.
ಕೈಮಗ್ಗದ ಒಂದು ಉತ್ಸವವನ್ನು ಏರ್ಪಾಡು ಮಾಡಿದ್ದಾರೆ.
India Book of Book of Record.
India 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 Book of Records ವತಿಯಿಂದ ಮಂಜುನಾಥ್ ಅವರಿಗೆ ಈ ದಿನ ಅವ್ರಿಗೆ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ.
ಪ್ರಶಸ್ತಿ.
ನೇಕಾರ ಸಮುದಾಯಗಳ ಒಕ್ಕೂಟದ ವತಿಯಿಂದ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಈ ನೇಕಾರ ವೃತ್ತಿ ಸದಾ ಇರಲಿ. ಇಂಥ ಒಂದು ಕಾರ್ಯಕ್ರಮಗಳು ಮಾಡಿದಾಗ ನೇಕಾರಿಕೆ ನೇಕಾರರಿಗೆ ಒಂದು ಗೌರವ ಕೊಟ್ಟಂಗೆ ಆಗ್ತದೆ, ಒಂದು ಗುರುತಿಸಕ್ಕೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಕರೆಸಿರೋದಕ್ಕೆ ಅವ್ರಿಗೂ ನಾನು ನನ್ನ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ಸರ್, ಈಗ ನೇಕಾರ ವೃತ್ತಿನೇ ಕಡಿಮೆ ಆಗ್ತಿದೆ. ಮಗ್ಗ ಮಗ್ಗ ಎಲ್ಲ ಕಡೆ ಇತ್ತು, ಈಗ ಮಗ್ಗಗಳೇ ಮಾರ್ಕೊಂಡು ಹೋಗ್ತಿದ್ದಾರೆ, ಆ ಪರಿಸ್ಥಿತಿ ಬಂದಿದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಈಗಾಗಲೇ ಸರ್ಕಾರಕ್ಕೆ ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಂದಟ್ಟು ಮಾಡಿದ್ದೇವೆ. ಸರ್ಕಾರದಲ್ಲಿ ಜನಪ್ರತಿನಿಧಿಗಳು ಹೇಳ್ತಾ ಇದ್ದಾರೆ, ನೇಕಾರ ಅಂದ್ಕೊಂಡು ರೈತರು ಅಂದ್ಕೊಂಡು ಅಂತೇಳಿ.
ಹೌದು.
ಸರ್ಕಾರದಿಂದ ಒಂದು ಅನುದಾನಗಳನ್ನ ನೇಕಾರ ವೃತ್ತಿ ಮಾಡೋರಿಗೆ ಒಂದು ತಲುಪುವಂಥ ಕೆಲಸ ಮಾಡಿದ್ರೆ ನೇಕಾರಿಕೆಯಲ್ಲೇ ನೇಕಾರ ಉಳಿತಾರೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾರೆ.